ನಿಮ್ಮ LGD ಮಾತಾಡ್ತಿರೋದು. ನಮಸ್ಕಾರ. ಇವತ್ತಿನ ರೋಸ್ಟ್ ವಿಡಿಯೋ ಮಾಡೋಣ ಬನ್ನಿ.
ಕೇಳಿಸ್ಕೊಳ್ಳೋ ಬಚ್ಚ, ಥಿಯೇಟ್ರಿಗೆ ಎಂಟ್ರಿ ಕೊಟ್ಟವ್ರೆ ಕಿಚ್ಚ. ಜವಾನು ಗಿವಾನು ಅವೆಲ್ಲ ಇಲ್ಲ, ಇಲ್ಲಿರೋದು ಸ್ಯಾಂಡಲ್ವುಡ್ ಪೈಲ್ವಾನು ಅಂತ ಮತ್ತೆ ಪ್ರೂವ್ ಮಾಡವ್ರೆ. ಒಂದ್ ಹೇಳ್ಬೇಕು ಅಂದ್ರೆ ಸುದೀಪ್ ಅಣ್ಣ ಪದೇ ಪದೇ ಕರ್ನಾಟಕ ಜನಕ್ಕೆ ಸುಳ್ಳು ಹೇಳ್ತಾವ್ರೆ, ಪದೇ ಪದೇ ಸುಳ್ಳು ಹೇಳ್ತಾವ್ರೆ, ನನಗೆ ಡ್ಯಾನ್ಸ್ ಮಾಡಕ್ ಬರಲ್ಲ ಅಂತ. ಇವತ್ತು ಬಂದು ಥಿಯೇಟರ್ ನೋಡ್ರಿ, ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ ಬಾಸ್ ಅಂತ ಮತ್ತೆ ಪ್ರೂವ್ ಮಾಡ್ಬಿಟ್ರು. ಯಾಕಂದ್ರೆ ಇವತ್ತು ಎಲ್ಲ ಕಡೆ ಕ್ರಿಸ್ಮಸ್ಸು, ಥಿಯೇಟ್ರಲ್ಲಿ ಕಿಚ್ಚ ಮ್ಯಾಕ್ಸ್ ಇವತ್ತು ಅದನ್ನು ಮತ್ತೆ ಪ್ರೂವ್ ಮಾಡವ್ರೆ. ಒಂದ್ ಹೇಳ ಸರ್, ಕ್ರಿಸ್ಮಸ್ ಹಬ್ಬಕ್ಕೆ ಎಲ್ಲ ಕಡೆ ಕಟ್ ಮಾಡ್ತಾರೆ ಕೇಕು. ಮ್ಯಾಕ್ಸ್ ಸಿನಿಮಾದ ಒಂದೊಂದು ಸೀನು ಕೂಡ ಸೈಕು.
ನೀನು
ಇವ ಯಾವ ಪಕ್ಕ ನಮ್ಮ ಉತ್ತರ ಕನ್ನಡ ಸುದೀಪ್ ಸರ್ ಅಭಿಮಾನಿ ಅದಾನ, ಅದಕ್ಕೆ ಹಿಂಗೆ ಮಾತಾಡಕತ್ತಾನ. ಬೆಂಕಿ.
ಮದ್ವೆ ಆಗೋ ಹುಡುಗಿಗೆ ಹಂಡೆ ಗಾತ್ರ ಕುಂಡೆ ಇದ್ರೆ ಏನ್ ಗತಿ? ಕುಂಡೆ ಸ್ವಲ್ಪ ದಪ್ಪವಾಗಿದ್ರೆ ನೋಡಕ್ ಅಸಹ್ಯ, ಇನ್ನು ಹಂಡೆ ಗಾತ್ರ ಇದ್ರೆ ಯಾರ್ ನೋಡ್ತಾರೆ?
ಆದ್ರೂ ಮುಂದಿನ ಬಿಟ್ಟಿಯಲ್ಲೇ ಕುಂಬಕುಚ.
ಕ್ರಿಕೆಟ್ ಫ್ಯಾನ್ಸ್ ಇಂಡಿಯನ್ ಪ್ಲೇಯರ್ ಕೊಡುವ ಮರ್ಯಾದೆ ಹೀಗೆ ಇರುತ್ತೆ. ಪ್ರತಿಯೊಬ್ಬ ಫ್ಯಾನ್ ಕೂಡ ಜಗಳವಾಡುತ್ತಾನೆ. ಆದರೆ ಬೇರೆ ದೇಶದ ಪ್ಲೇಯರ್ಗಳಿಗೆ ಅದ್ಭುತವಾದ ಗೌರವ ನೀಡುತ್ತಾರೆ. ಎಂಥ ದೇಶವಯ್ಯ, ನಾನೇನು ಮಾಡಲಿ ಶಂಭೋ ಮಹಾದೇವ. ನಮ್ಮ ಉಪೇಂದ್ರ ಅವರು ತಮ್ಮ ದೋಸ್ತ ಬುದ್ಧಿ ಮಾತು ಹೇಳ್ತಾರೆ ಕೇಳ್ರಿ, ಎಷ್ಟು ಮಸ್ತ್ ಅದ. ಓಹೋ.
ನಮ್ ಕೋದಂಡ ಗೊತ್ತಲ್ಲ, 5,000 ರೂಪಾಯಿಗೆ ಒಂದು ಒಳ್ಳೆ ಡಗಾರ್ ಫಿಕ್ಸ್ ಮಾಡಿದ್ದಾನೆ. ಅವ್ರ ಮನೇಲಿ ಯಾರು ಇಲ್ಲಂತೆ, ಓಕೆನಾ? ಒಂದೆರಡು ಪ್ಯಾಕೆಟ್ ಕೊಟ್ಟಿರ್ತೀನಿ, ಒಂದು ಎರಡು, ಹಾ ಎರಡು ಸಾಕು. ಒಂದೆರಡು ಸತಿ ಚೆನ್ನಾಗಿ ಲವ್ ಮಾಡ್ಕೊಂಡ್ ಬಂದ್ಬಿಡು, ತಲೆಯಿಂದೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಡು. ವಿದ್ಯೆ ಮೇಲೆ ಕಾನ್ಸಂಟ್ರೇಟ್ ಮಾಡುವಂತೆ, ವಿದ್ಯೆ ಮೇಲೆ ಕಾನ್ಸಂಟ್ರೇಟ್ ಮಾಡುವಂತೆ, ಓಕೆ?
ಒಂದನ್ನ ಇಟ್ಕೊಂಡ್ರೆ ಎರಡು ನೇತಾಡುತ್ತೆ, ಏನದು? ಒಂದನ್ನ ಇಟ್ಕೊಂಡ್ರೆ ಎರಡು ನೇತಾಡುತ್ತೆ, ಏನದು? ಯಾಕ್ರಿ ಆ ಎಕ್ಸ್ಪ್ರೆಷನ್ ಕೊಡ್ತಾ ಇದೀರಾ? ಸ್ಟೆಮ್ ಏನ್ ಬ್ರೋ? ಒಂದ್ ಇಟ್ಕೊಂಡ್ರೆ
ಕಿಂಡಲ್.
ನಾನು ಹೇಳಿದ್ದು ಒಂದನ್ನ ಇಟ್ಕೊಂಡ್ರೆ ಎರಡು ನೇತಾಡುತ್ತೆ, ಹಿಂಗ್ ಇಟ್ಕೊಂಡ್ರೆ ಎಲ್ಲ ಅಲ್ಲಾಡುತ್ತೆ.
ತಮ್ಮ ಬ್ರೋ, ತಮ್ಮ ಬ್ರೋ.
ತಮ್ಮನ? ಯಾವ ತಮ್ಮ ಬ್ರೋ?
ಬರೀ
ತುಂಟ ಕಳ್ಳಲೇ, ಸೈಲೆಂಟ್ ಆಗಿದೆಯಾ ನೋಡಿ.
ಆ ತಮ್ಮ ಅಲ್ಲ ಬ್ರೋ. ಬೆಲ್ಲ ಬೆಲ್ಲ ಹೆಂಗ್ ಬ್ರೋ?
ಜಿಂಗಲ್ ಬೆಲ್ ತರ ಎರಡಿರ್ಬೋದು.
ಗಂಟೆನೂ ಅಲ್ಲ, ತಮ್ಮನೂ ಅಲ್ಲ.
ಅಮ್ಮ,
ಏನಪ್ಪ?
ನಂಗೊಂದು ಡೌಟು. ಒಂದು ಹುಡುಗ ಹುಡುಗಿ ಮದ್ವೆ ಆಗಿರ್ತಾರೆ, ಅವ್ರಿಗೆ ಪಾಪ ಮಕ್ಳೇ ಆಗಿರಲ್ಲ, ಏನಮ್ಮ ಮಾಡ್ತಾರೆ ಅವ್ರು?
ಅನಾಥಾಶ್ರಮದಲ್ಲಿ ಒಂದ್ ಮಗು ದತ್ತು ತಗೋತಾರೆ.
ಹಂಗಾದ್ರೆ ಒಬ್ಬ ಹುಡುಗಂಗೆ ಎಷ್ಟ್ ಕಡೆ ಹೆಣ್ಣು ನೋಡಿದ್ರು ಮದ್ವೆನೇ ಆಗಿರಲ್ಲ, ಅವ್ನ್ ಯಾಕೆ ಬೇರೆಯವ್ರ ಹೆಂಡ್ತಿನ ದತ್ತು ತಗೊಂಬಾರ್ದು?
ನೀನು ಬೇರೆಯವರ ಹುಡುಗಿ ನೋಡಿ ಅಳಬೇಡ. ಸಿಂಗಲ್ ಆಗಿ ಸಾಯುವ ಮುನ್ನ ಶ್ರಮಪಟ್ಟರೆ ಜಗದಲ್ಲಿರುವ ಯಾವುದಾದರೂ ಒಂದು ಫಿಗರು ನಿನಗೆ ಬೀಳುತ್ತದೆ. ಧೃತಿಗೆಡಬೇಡ. ನಮಸ್ಕಾರ.
ನಾ ಬ್ಲೂಟೂತ್ ಏರ್ಫೋನ್ ಫಸ್ಟ್ ಟೈಮ್ ತರ್ಸ್ಯಾನ ಕಾಣ್ತದ. ಅದ್ರ ಸಂಬಂಧ ಅವು ಯಾವ ತೂತ್ನ್ಯಾಗ ಹಾಕೋಬೇಕಂತ ಹೇಳಿ ತಿಳಿಲಾರ್ದೆ ಮೂಗ್ನ್ಯಾಗ ಹಾಕೊಂಡ್ ಬಿಟ್ಟಾನ ನೋಡ್ರಿ.
ಸಣ್ಣ ಕಡಿತ್ ನೋಡ್. ಎದಕ್ ನಿಂದ ಏನಂತ ನಿಂದು? ನಿನ್ಗೆ ಏನಾರು ಮಾಡಿದ್ಯಾ? ಇಲ್ಲ, ನಿನ್ಗೆ ಏನಾರು ಮಾಡಿದ್ಯಾ? ಇಲ್ಲ, ನಿನ್ಗೆ ಏನಾರು ಮಾಡಿದ್ಯಾ ಮೊದಲ? ಏ, ನಿನ್ ಅವ್ರ ಕುಲು ಏನಾರು ಮಾಡಿದ್ ನನ್ ಮೊದಲ? ಮೊದಲು ಏನಾರು ಮಾಡಿದ್ಯಾ ನಿನಗ? ಅದು ಹೇಳ.
ಲೇ ಆನಂದ, ನನ್ ಮೇಲೆ ಯಾಕೋ ಇಷ್ಟೊಂದು ಸಿಟ್ಟು ಕೋಪ ನಿಂಗೆ ಆನಂದ? ಲೇ ಆನಂದ, ಬದುಕಕ್ಕಾದ್ರೂ ಬಿಡೋ ನನ್ನ ಆನಂದ. ನೀನು ನಿನ್ನ ನೆಂಟರು ಜಗಳ ಮಾಡ್ಕೊಂಡ್ ಮಾಡ್ಕೊಂಡ್ ನನ್ಗೆ ಯಾಕೋ ಸಾಯಿಸ್ತಿದ್ದೀರಾ ಆನಂದ? ವಾರಕ್ಕೆ ಎರಡ್ ಸತಿ ಮೂರ್ ಮೂರ್ ಸತಿ ಜಗಳ ಮಾಡ್ಕೊಂಡ್ ಜಗಳ ಮಾಡ್ಕೊಂಡ್ ಸಾಯಿಸ್ತಿರಲ್ರು ಆನಂದ. ಆನಂದ, ಚೆನ್ನಾಗಿರೋ ಸಂಸಾರ, ಗಂಡ ಹೆಂಡ್ರು ಸಂಸಾರ ಚೆನ್ನಾಗಿರ್ಬೇಕು ಅಂದ್ರೆ ಇಬ್ಬರದು ಬಾಯ್ ಜಾಸ್ತಿ ಅಲ್ರು ಆನಂದ. ಇಬ್ಬರು ಒಂದ್ ಮಾಡ್ತೀನಿ ಜಗಳ ಮಾಡ್ಕೊಂತೀರ, ಒಂದ್ ಮಾಡ್ತೀನಿ ಜಗಳ ಮಾಡ್ಕೊಂತೀರಲ್ರಿ ಆನಂದ. ಇಲ್ಲ, ನೀವು ಗೂಗಲ್ ಪೇ ಮಾಡಿ ಮಾಡಿ ಆನಂದ, ನನ್ನ ಅಕೌಂಟಿನ ಗೃಹಲಕ್ಷ್ಮಿ ದುಡ್ಡೆಲ್ಲ ಖಾಲಿ ಆಯ್ತಲ್ಲೋ ಆನಂದ. ಆನಂದ, ಗೂಗಲ್ ಪೇ ಮಾಡಿಸ್ಕೊಳ್ಳೋದು ಎಗ್ ರೈಸ್ ಕಬಾಬ್ ತಿನ್ನೋದು, ಗೂಗಲ್ ಪೇ ಮಾಡಿಸ್ಕೊಳ್ಳೋದು ಎಗ್ ರೈಸ್ ಕಬಾಬ್ ತಿನ್ನೋದು. ಲೇ ಆನಂದ, ಇಂದಿನ ನ್ಯಾಯ ಏನ್ಲ? ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಎಗ್ ರೈಸ್ ತಿಂತೀರಲ್ಲ ನನ್ನ ದುಡ್ಡಲ್ಲಿ. ಲೇ ಆನಂದ, ನೀ ಯಾರ ಕೊಡ್ತಾರೆ ನಂಗೆ ಆನಂದ? ಗಂಡ ಹೆಂಡ್ರು ಸಂಸಾರ ಕಂಡು ಅರ್ಥ ಮಾಡ್ಕೊಳ್ಳೋ, ನಾನು ಬಿಟ್ಬಿಡಪ್ಪ ಸ್ವಾಮಿ, ನಿಮ್ ಸಂಸಾರ ಮಾಡಿ ಬರೋದೇ ಇಲ್ಲ ಕಂಡ ಆನಂದ, ನನ್ನ ಅಯ್ಯ ಹಸ್ಬೇಡ ಕಣ ಆನಂದ.
ಈ ತರ
ಬಿಗ್ ಬಾಸ್ ನೋಡ್ತೀರಾ ಸರ್ ಕನ್ನಡ?
ಹಾ ಸರ್, ನೋಡ್ತಾ ಇರ್ತೀವಿ.
ಓಕೆ ಸರ್, ಇವಾಗ ನೆಕ್ಸ್ಟ್ ಏನೋ ಇವ್ ಸುದೀಪ್ ಅವ್ರು ಹೋಸ್ಟ್ ಮಾಡಲ್ಲ ಅಂತ ಇದ್ದಾರೆ ಬಿಗ್ ಬಾಸ್ನ. ಯಾರು ನಿಮ್ ಪ್ರಕಾರ ಹೋಸ್ಟ್ ಮಾಡ್ಬೋದು ನೆಕ್ಸ್ಟ್?
ಸರ್, ಮಾಡದೇ ಇರೋದೇ ಒಳ್ಳೇದು ಸರ್.
ಯಾಕೆ ಸರ್?
ಸರ್, ಮನೇಲಿ ಮಕ್ಳನ್ನೇ ಆ ಥರ ಒಂದ್ 3 ತಿಂಗಳು ಕೂಡ ಹಾಕಿದ್ರೆ ಒಳ್ಳೇದು ಸರ್. ಎಲ್ಲ ಮನೆ ಮಕ್ಳು ಚೆನ್ನಾಗಿರ್ತಾರೆ. ಸುಮ್ಮನೆ ಬಿಗ್ ಬಾಸ್ ಅದೇನು 50 ಲಕ್ಷ ಅದೆಲ್ಲ ವೇಸ್ಟ್ ಸರ್ ಕೊಡೋದು. ಅದ್ರ ಬದಲು ಮನೇಲೆ ಮಕ್ಳನ್ನ ಕೂಣಿಸ್ಕೊಂಡ್ರೆ ಅದ್ರಲ್ಲಿ ಆಚೆ ತೋರ್ಸೋದ್ರ ಬದಲು ಬೇರೆ ಪ್ರಪಂಚನೇ ಇರುತ್ತೆ ಮನೇಲೇನೆ. ಮಮ್ಮಿಗೆ ಈರುಳ್ಳಿ ಹಚ್ಕೊಡ್ಬೋದು, ಚಪಾತಿ ಒತ್ಕೊಡ್ಬೋದು, ಪೂರಿ ಹಾಕೊಡ್ಬೋದು. ಬೆಳಿಗ್ಗೆ ಈರುಳ್ಳಿಗೋ ಚಿತ್ರನ್ನಕ್ಕೋ ಏನೋ ಹಂಚ್ಕೊಟ್ಬಿಡೋದು. ಬಿಗ್ ಬಾಸ್ ಹೋಗ್ಬಿಟ್ಟು ಅವ್ರು 3 ಜನ ಮಾತಾಡ್ತಾರೆ, ಅವ್ನ್ ಯಾರ್ದೋ ಇವನ್ ತಿನ್ಬಿಟ್ನಂತೆ, ಇವನ್ ಯಾರ್ದೋ ಅವ್ರು ತಿನ್ಬಿಟ್ಟಂತೆ ಅಂತಾರೆ. ಅದನ್ನು ಮನೇಲಿ ಕುತ್ಕೊಂಡು ನೋಡ್ತಾರೆ. ಇಲ್ಲಿ ಮನೇಲಿ ಯಾರು ತಿನ್ಕೊಂಡು ಹೋಯ್ತಾ ಇರ್ತಾರೆ, ಮನೇಲೆ ಗೊತ್ತಾಗಲ್ಲ ತಿನ್ಕೊಂಡು ಹೋಗ್ತಾರ ಅದು.
ಬಿಗ್ ಬಾಸ್ ಪ್ರೋಗ್ರಾಮ್ ಇಂದ ಏನ್ ಉಪಯೋಗ ಜನರಿಗೆ?
ಸರ್ ಏನು ಇಲ್ಲ ಸರ್, ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ. ಏನು ನಾಲ್ಕು ಜನ ಹೆಂಗಸ್ರು ಕುತ್ಕೊಂಡು ಮನೆ ಹತ್ರ ಹೆಂಗ್ ಮಾತಾಡ್ತಾರೆ, ಅಲ್ಲೋಡಿ ಅವಳು ಇವಾಗ ಹೋದ್ಲು, ಬಂದ್ರೆ ಅವ್ರ ಮನೆಗೆ ಹೋಯ್ತಾವನೆ, ಅವಳ ಮೇಲೆ ಕತ್ತಾವಳೆ ಅಂತ ಅಂತಾರೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅದನ್ನ ಬಿಗ್ ಬಾಸ್ ಅಲ್ಲಿ ತೋರಿಸ್ತಾರೆ, ಅದನ್ನ ಸೈಲೆಂಟ್ ಆಗಿ ಅವ್ರು ತೋರ್ಸ್ಕೊಂತಾರೆ ಒಳಗಡೆ.
ಓಕೆ, ನಿಮ್ ಪ್ರಕಾರ ಬಿಗ್ ಬಾಸ್ ಶೋ ಅಷ್ಟೇನ್ ಯೂಸ್ ಇಲ್ಲ ಅಂತ ಜನಕ್ಕೆ?
ಸರ್ ಆಲ್ಮೋಸ್ಟ್ ಫ್ರಾಡ್ ಸರ್ ಅದು.
ಓಕೆ,
ಜನಕ್ಕೆ ಏನು ಮೆಸೇಜ್ ಇಲ್ಲ ಬಿಗ್ ಬಾಸ್ ಇಂದ
ಅಷ್ಟೇ.
ಆರೋಪಗಳು ಕೇಳಿ ಬರ್ತದೆ, ನಿಮ್ಗೆ ಗೊತ್ತು ಏನಕ್ಕೆ ಇರ್ಬೋದು ಅಂತ ಹೇಳ್ತೀರಾ?
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದಾರೆ ಅಂತ ತಿಕ್ಕ ಉರಿ.
ಬಂದ್ ಶಾಡತ್ತರಿ. ರೈಮಿಂಗ್ ನೋಡ, ರೈಮಿಂಗ್ ಅಣ್ಣೊಂದು.
ಇದಾಗಿದ್ರೆ ಇನ್ಕ್ಲೂಡಿಂಗ್ ಆಗಿದ್ರೆ ಅಂತ ತನಿಖೆ ಮಾಡೋದಕ್ಕೆ ಅರೆಸ್ಟ್ ಮಾಡಿರೋದಲ್ವಾ ಇವಾಗ?
ಆತರ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು.
ಅಕ್ಕ, ಇನ್ನು ಎಷ್ಟೋ ಜನ ಸೆಲೆಬ್ರಿಟಿಗಳು ಅವ್ರನ್ನ ಸುಮ್ನೆ ಹೋಗಿ ಅರೆಸ್ಟ್ ಮಾಡ್ತೀರಾ?
ಅಕ್ಕ ಅನ್ಬೇಡಪ್ಪ ನೀನು, call me madam, call me ma'am. ಮತ್ತೆ ಅವರು ಚುಮ್ ಚುಮ್ನೆ ಹೋಗಿ ಅರೆಸ್ಟ್ ಮಾಡಲ್ಲಪ್ಪ, ಸುಮ್ ಸುಮ್ನೆ ಹೋಗ್ಬಿಟ್ಟು ಅರೆಸ್ಟ್ ಮಾಡ್ತಾರೆ.
ಇಬ್ರು ಗಂಡ ಹೆಂಡತಿ, ಓಕೆನಾ? ನಮ್ಮ ವಿಜಯಲಕ್ಷ್ಮಿ ಅಕ್ಕೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು.
ಓಹೋ, ಜೇನ್ ಗುಡ್ ಫ್ಯಾಮಿಲಿ.
ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತ ನಮ್ಮ ಬಾಸು ಎರಡ್ ಪೇಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಆನೆ ನಡೀತಾ ಇದ್ರೆ ನೂರಾರು ನಾಯಿಗಳು ಬಗಳ್ತಾವಂತೆ, ಅದಕ್ಕೆ ಆನೆ ನಡೆದಿದೆ ದಾರಿ.
ಲೋ, ನಾನು ಗಾಡಿಲಿ ಹೋದ್ರೆ ಹತ್ತಾರು ನಾಯಿಗಳು ಹಿಂದೆ ಬರ್ತಾವ ಕಣ್ರೋ, ಹಂಗಂತ ನಾನ್ ನಡ್ದಿದ್ದೆ ದಾರಿನಾ?
ಇವೆಲ್ಲ ತಪ್ಪೇನೋ, ತಪ್ಪು ಮಾಡಿದ್ರೆ ತಪ್ಪು ಅಂತ ತೋರಿಸಿ, ತಪ್ಪು ಆಗಿಂತ ಮುಂಚೆ ನಾವು ಜಡ್ಜ್ ಮಾಡಬಾರ್ದು. ಈ ಮನುಷ್ಯ ಹಿಂಗೆ ಮಾಡ್ಬಿಟ್ಟ, ಇದೇ ತರ ಮಾಡ್ದ, ಅದನ್ ಕಳ ತಪ್ಪು ಅಂತ ನನ್ನ ಅನಿಸಿಕೆ ಮೇಡಮ್, ನಾನು ಹೇಳೋದಷ್ಟೇ.
ಆಹಾ, ಮುಖದಲ್ಲಿ ನಗು ನೋಡ್ರ ನಗು, ಯಾರ ಇವತ್ತೇ ಬೈಕ್ ಸರಿಯಾಗಿ ಇಕ್ಕೋರೆ ಅನ್ನೋ ತರ.
ನಂಗೆ ಈ ಸೀನ್ ಹೆಂಗಾಯ್ತು ಹೇಳಿ ಸರ್?
ಹಾ, ಲವ್ ಮಾಡು, ಲವ್ ಮಾಡು.
ಸುಮ್ನೆ ತರಲೆ ಮಾಡ್ಬೇಡ ನೀನು.
ನಿಂಗೆ ಒಂದ್ಸತಿ ಅರ್ಥ ಆಗಲ್ಲ ನಿಂಗೆ, ಸುಮ್ನೆ ಅಲ್ಲೇ ಕೂತ್ಕೊಂಡು ಲವ್ ಮಾಡು, ಲವ್ ಮಾಡು.
ನೀ ಅಲ್ಲಿ ನಾ ಇಲ್ಲಿ, ಅದ್ ಹ್ಯಾಗ್ ಲವ್ ಮಾಡೋದು? ಅಲ್ಲಿ ನೋಡು ಅವ್ರು ಹೆಂಗ್ ಲವ್ ಮಾಡ್ತಿದಾರೆ ಅಂತ.
ಓಹೋ, ನಿಂಗೆ ಆತರ ಲವ್ ಮಾಡ್ಬೇಕಾ? ಅದು ಲವ್ ಅಲ್ಲ, ತೀಟಿ.
ಹಾಗಂದ್ರೆ
ತೀಟೆ ತೀರಿಸ್ಕೊಳ್ಳೋದು ಅಂತ.
ಇದು ನೀವು ಕ್ರಿಯೇಟ್ ಮಾಡಿರೋದು ಚಾನ್ಸೇ ಇಲ್ಲ ಸರ್. ಕನ್ನಡಕ ಹಾಕೊಂಡು ಲವ್ ಮಾಡು, ನಿನ್ಗೆ ಅದ್ ಬೇಕಾ ಇದ್ ಬೇಕಾ, ಹೆಂಗ್ ಸರ್ ಡಿಫ್ರೆನ್ಶಿಯೇಷನ್ ಇದು?
ಅಲ್ಲ, ಅದು ಏನಂದ್ರೆ ಮೂರ್ ಕ್ಯಾರೆಕ್ಟರ್ ಬರುತ್ತೆ ಗೊತ್ತಾ? ಒಂದು ಲವ್, ಲವ್ ಅನ್ನೋ ಫೀಲಿಂಗ್ ಏನು ಅಂತ, ಇನ್ನೊಂದು ರಿಯಲ್ ಕಾಮನ್ ಇರುತ್ತೆ ಅದ್ರಲ್ಲಿ, ಅಂದ್ರೆ ಆಸೆ, ಕೀರ್ತಿ ಅಂತ. ಅವಳನ್ನ ರವೀನಾ ಟಂಡನ್ ಡೈರೆಕ್ಟ್ ಆಗಿ ಕೇಳ್ತಾನೆ, ನನಗೆ ಇವತ್ತು ರಾತ್ರಿ ನೀನ್ ಬೇಕು ಅಂತ. ಇನ್ನೊಂದು ಕ್ಯಾರೆಕ್ಟರ್ ಹೆಂಡತಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?